ನೀವೇನಾದ್ರು 7ನೇ ತಾರೀಕು ಅಥವಾ 16ನೇ ತಾರೀಕು, 25ನೇ ತಾರೀಕು ಹುಟ್ಟಿದ್ರೆ ನಿಮ್ಮ ಸಂಖ್ಯೆ, ನಿಮ್ಮ ವ್ಯಕ್ತಿತ್ವದ ಸಂಖ್ಯೆ 7 ಆಗಿರುತ್ತೆ. 7 ವ್ಯಕ್ತಿತ್ವದ ಸಂಖ್ಯೆಯನ್ನ ಹೊಂದಿರುವಂತಹ ವ್ಯಕ್ತಿಗಳಿಗೆ ಅತ್ಯಂತ ಕುತೂಹಲ, ಎಲ್ಲ ವಿಷಯದ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಅನ್ನೋದಿರುತ್ತೆ. ಹಾಗೆ ಅದೇ ತರ ನೀವು 7ನೇ ಸಂಖ್ಯೆನಲ್ಲಿ ಹುಟ್ಟಿದವರು ತುಂಬಾ ಚಿಂತನೆಯನ್ನ ಮಾಡ್ತೀರಿ. ಯಾರಿಗೂ ಕೊಡೋದಕ್ಕೆ ಆಗದೆ ಇರುವಂತಹ ವಿಶೇಷವಾದಂತಹ ಐಡಿಯಾಗಳು ನಿಮ್ಮ ತಲೆನಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ. ತುಂಬಾ ಹುಡುಕಾಟ, ನಿಮ್ಮ ಜೀವನದ ಬಗ್ಗೆ ನೀವು ತುಂಬಾ ಹುಡುಕಾಟ ಮಾಡ್ತಾ ಮಾಡ್ತಾ ಅದು ಆಧ್ಯಾತ್ಮದ ಹುಡುಕಾಟ ಆಗುವಂತಹ ಲಕ್ಷಣಗಳು ಕೂಡ ಇರುತ್ತೆ 7ನೇ ತಾರೀಕು ಹುಟ್ಟಿದವರಿಗೆ. ಬಸವ ಅಕ್ಯು ಅಕಾಡೆಮಿಯಿಂದ ಆಯೋಜನೆಗೊಂಡಿರುವಂತಹ ಬೇಸಿಕ್ ನ್ಯೂಮರಾಲಜಿ ಕೋರ್ಸ್ ಇದೇ ಬರುವ ಡಿಸೆಂಬರ್ 13ನೇ ತಾರೀಕಿಂದ, ಅದು ಶನಿವಾರದಿಂದ ಶುರುವಾಗುತ್ತೆ. ಝೂಮ್ ಮೀಟಿಂಗ್ ನಲ್ಲಿ ನಡೆಯುತ್ತೆ. ನೀವೆಲ್ಲರೂ ಇದಕ್ಕೆ ನಿಮ್ಮ ಮನೆಯಿಂದನೇ ಭಾಗವಹಿಸಬಹುದು. ಭಾಗವಹಿಸಿ ಈ ಒಂದು ಅದ್ಭುತವಾದಂತಹ ವಿಷಯವನ್ನ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ ಒಂದು ಕೆಲಸ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.